ಆ ಎಲ್ಲ ಜನರಿಂದ, ಕನ್ನಡ ಜನರು ತೋರಿಸಿದಂಥ ಪ್ರೀತಿ, ಆಶೀರ್ವಾದ ಮತ್ತು ಬೆಂಬಲ ಲಾಸ್ಟ್ ಟೈಮ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, ನಿನ್ನೆಗೆ ಆ್ಯಕ್ಚುಲಿ ಎಕ್ಸಾಕ್ಟ್ ತ್ರೀ ಇಯರ್ಸ್ ಆಯಿತು. ಸೊ ಅವರು ಅದ್ರ ಬಗ್ಗೆ ಮಾತಾಡಿದ್ದಿದೆಯಲ್ಲ, ತುಂಬ ಕೂಗಿ ಹೇಳಿದ್ರು ಅದನ್ನು. ಆ ಕೂಗಿದ್ದು ಕೂಗು ತುಂಬ ದೂರ ಕೇಳಿಸ್ತದೆ.
ಹ್ಮ್. ಹ್ಮ್.
ಸೊ I think ಅದು ತುಂಬ ದೂರ ಕರ್ಕೊಂಡು ಬಂತು ನಮ್ಮನ್ನ. ಅವರ ಒಂದು ಮಾತು, ಅವರ ಬೆಂಬಲ, ಆಶೀರ್ವಾದ ಎಲ್ಲನೂ ಕೂಡ ಈ ಥರದ ಒಂದು ಸಿನಿಮಾವನ್ನು ಕೂಡ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಅವರು ಕೊಟ್ಟಂತ ಆಶೀರ್ವಾದನೇ ಕಾರಣ ಆಯ್ತು. ಅಲ್ಲಿಂದ ಆಮೇಲೆ ಹೊರಗಡೆಗೆ ಕಳಿಸಿದ್ರು, ಅವರವರು ತಗೊಂಡು ಹೋದ್ರು, ತೆಲುಗು ಅವರು ತಗೊಂಡು ಹೋದ್ರು, ತಮಿಳವರು ತಗೊಂಡ್ರು, ಮಲಯಾಳಿಗಳು ತಗೊಂಡು ಹೋದ್ರು, ಹಿಂದಿಯವರು ತಗೊಂಡು ಹೋದ್ರು. ಸೊ ದೇಶ ವಿದೇಶಗಳಿಗೆ ಬೇರೆ ಬೇರೆ ಭಾಷೆಯಿಂದ ಹೋಗುವಂತ ಅವಕಾಶ ಸಿಕ್ತು. ನಮ್ಮೂರಿನ ಒಂದು ಕಲ್ಚರು, ನಮ್ಮ ಮಣ್ಣಿನ ಕಥೆಯನ್ನ ಅಲ್ಲೆಲ್ಲ ತಲುಪುವಂತ ಒಂದು ಅವಕಾಶ ಸಿಕ್ತು. ತುಂಬಾ ಗ್ರೇಟ್ಫುಲ್ ಆಗಿದ್ದೀನಿ, ಥ್ಯಾಂಕ್ಫುಲ್ ಆಗಿದ್ದೀನಿ ಅದಕ್ಕೆ. ಸೊ ತುಂಬಾ ದೊಡ್ಡ ಋಣ ಅದು. ಆ ಋಣ ಬಾಧೆಯಲ್ಲಿ ಇದ್ದೀನಿ, ಅದನ್ನ ಇದನ್ನ ತೀರ್ಸುವಂತ ಕೆಲಸ ಅಷ್ಟೇ.
ಹ್ಮ್.